ಕೆಲವು ದಿನಗಳ ಹಿಂದೆ ಮಹದೇವಪುರದಲ್ಲಿ ನಡೆದಿದ್ದ ಮತಗಳ್ಳತನ ಹಗರಣವನ್ನು ಇಂಚಿಂಚಾಗಿ ಬಯಲುಗೆಳೆದಿದ್ದಂತಹ ಲೋಕಸಭೆಯ ವಿಪಕ್ಷ ನಾಯಕ Rahul gandhi ಅವರು ಇದೀಗ ಮತ್ತೊಂದು ವ್ಯವಸ್ಥಿತ ಚುನಾವಣಾ ಅಕ್ರಮವನ್ನು ಬಯಲುಗೆಳೆದಿದ್ದಾರೆ. kalaburagi ಜಿಲ್ಲೆಯ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಬರೋಬ್ಬರಿ ಆರು ಸಾವಿರ ಮತದಾರರ ಹೆಸರನ್ನ ಅವರಿಗೇ ಗೊತ್ತಿಲ್ಲದೆ ವೋಟರ್ ಲಿಸ್ಟ್ನಿಂದ ಡಿಲೀಟ್ ಮಾಡುವ ಪ್ರಯತ್ನ ನಡೆದಿತ್ತು ಅನ್ನುವಂತಹ ಆಘಾತಕಾರಿ ಅಂಶವನ್ನ Rahul gandhi ಬಹಿರಂಗಪಡಿಸಿದ್ದಾರೆ. ಈ ವ್ಯವಸ್ಥಿತ ಅಕ್ರಮದಲ್ಲಿ ಚುನಾವಣಾ ಆಯೋಗದ ಮುಖ್ಯಸ್ಥ Gyanesh kumar ಕೂಡ ಶಾಮೀಲಾಗಿದ್ದಾರೆ ಅಂತಾನೂ ಹೇಳಲಾಗ್ತಾ ಇದೆ. Rahul gandhi ಈಗ ಜನರ ಮುಂದಿಟ್ಟಿರುವಂತಹ ಈ voter list ಡಿಲೀಷನ್ ಹಗರಣ ನಡೆದಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯ ಸಂದರ್ಭದಲ್ಲಿ. ಅದರಲ್ಲೂ ಆಳಂದ ಕ್ಷೇತ್ರದಲ್ಲಿ Congress ಪಕ್ಷದ ಮತದಾರರು ಯಾವ್ಯಾವ ಬೂತ್ನಲ್ಲಿ ಹೆಚ್ಚಾಗಿದ್ದಾರೋ ಆ ಬೂತ್ಗಳನ್ನೇ ಟಾರ್ಗೆಟ್ ಮಾಡಿ ಮತದಾರರ ಹೆಸರನ್ನ ವೋಟರ್ ಲಿಸ್ಟ್ನಿಂದ ಡಿಲೀಟ್ ಮಾಡಿಸುವಂತಹ ಪ್ರಯತ್ನ ನಡೆದಿದೆ ಅಂತ ಹೇಳಿ Rahul gandhi ಹೇಳ್ತಿದ್ದಾರೆ. ಇದು ಕೇವಲ Rahul gandhi ಒಬ್ಬರೇ ಹೇಳ್ತಾ ಇರೋ ಮಾತಲ್ಲ. ಇದಕ್ಕೂ ಮೊದಲು ಅಂದರೆ ಎರಡು ವಾರಗಳ ಹಿಂದೆನೆ ಆಳಂದ ಕ್ಷೇತ್ರದಲ್ಲಿ ನಡೆದ ಈ voter list ಡಿಲೀಷನ್ ಹಗರಣದ ಬಗ್ಗೆ ಪತ್ರಕರ್ತ ಕೆ ವಿ ಆದಿತ್ಯ ಭಾರದ್ವಾಜ್ ಅವರು ದಿ ಹಿಂದೂ ಪತ್ರಿಕೆಯಲ್ಲಿ ವಿವರವಾಗಿ ವರದಿಯನ್ನ ಮಾಡಿದರು. ಅದಾದ ನಂತರ ಈ ವಿಚಾರ ಚರ್ಚೆಗೆ ಬಂತು. ಇದಾದ ಬೆನ್ನಲ್ಲೇ ಚುನಾವಣಾ ಅಕ್ರಮಗಳ ವಿರುದ್ಧ ದೇಶಾದ್ಯಂತ ಹೋರಾಟ ನಡೆಸ್ತಾ ಇರುವಂತಹ Rahul gandhi ಅವರು ಕೂಡ ಈ ವಿಚಾರವನ್ನ ದಾಖಲೆಗಳ ಸಮೇತ ಜನಗಳ ಮುಂದಿಡುವ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಅಸಲಿಗೆ ನಡೆದಿದ್ದೇನಪ್ಪ ಅಂದ್ರೆ, ಆಳಂದ ಕ್ಷೇತ್ರದಲ್ಲಿ ಸರಸಂಬ ಅನ್ನುವಂತಹ ಒಂದು ಊರಿದೆ. ಆ ಊರಲ್ಲಿ ಗ್ಯಾರೇಜ್ ನಡೆಸ್ಕೊಂಡು ಬದುಕ್ತಾ ಇರುವಂತಹ ಶ್ರೀಶೈಲ ಬರಬಾಯಿ ಅನ್ನೋರ ಮನೆಗೆ ಒಂದು ದಿನ ವೆರಿಫಿಕೇಶನ್ಗೆ ಅಂತ ಚುನಾವಣಾ ಆಯೋಗದ ಕಡೆಯಿಂದ ಬಿ ಎಲ್ ಒ ಬರ್ತಾರೆ. ಅಂದರೆ ಬೂತ್ ಲೆವೆಲ್ ಆಫೀಸರ್ ಬರ್ತಾರೆ. ನೀವು ಈ ಊರು ಬಿಟ್ಟು ಬೇರೆ ಕಡೆ ಹೋಗ್ತಾ ಇದ್ದೀರಿ, ಆ ಕಾರಣಕ್ಕೆ ಈ ಆಳಂದ ಕ್ಷೇತ್ರದ ವೋಟರ್ ಲಿಸ್ಟ್ನಿಂದ ನಿಮ್ಮ ಹೆಸರನ್ನ ಡಿಲೀಟ್ ಮಾಡಬೇಕು ಅಂತ ಹೇಳಿ ನಮಗೆ ಫಾರ್ಮ್ ಸೆವೆನ್ ಮೂಲಕ ಅರ್ಜಿ ಬಂದಿದೆ ಅಂತ ಆ ಅಧಿಕಾರಿ ಶ್ರೀಶೈಲ್ ಅವರಿಗೆ ತಿಳಿಸ್ತಾರೆ. ಇದನ್ನ ಕೇಳಿ ಶ್ರೀಶೈಲ್ ಅವರಿಗೆ ಫುಲ್ ಶಾಕ್ ಆಗುತ್ತೆ. ಯಾಕಂದ್ರೆ ಅವರು ತಮ್ಮೂರು ಬಿಟ್ಟು ಹೋಗುವಂತಹ ಯೋಚನೆಯನ್ನೇ ಮಾಡಿರಲಿಲ್ಲ. ವೋಟರ್ ಲಿಸ್ಟ್ನಿಂದ ತಮ್ಮ ಹೆಸರನ್ನ ಕಿತ್ತಾಕಿ ಅಂತ ಹೇಳಿ election ಕಮಿಷನ್ಗೆ ಅರ್ಜಿಯನ್ನು ಕೂಡ ಹಾಕಿರಲಿಲ್ಲ. ಹೀಗಾಗಿ ಆಫೀಸರ್ ವೆರಿಫಿಕೇಷನ್ಗೆ ಬಂದಿದ್ದು ನೋಡಿ ಅವರಿಗೆ ಎರ್ರಾ ಬಿರ್ರಿ ಟೆನ್ಷನ್ ಆಗುತ್ತೆ. ಸರಿ, ನಾನಂತೂ ವೋಟರ್ ಲಿಸ್ಟ್ನಿಂದ ನನ್ನ ಹೆಸರನ್ನ ಡಿಲೀಟ್ ಮಾಡಿ ಅಂತ ಹೇಳಿ ಅರ್ಜಿ ಹಾಕಿಲ್ಲ, ಹಾಗಿದ್ರೆ ನನ್ನ ಹೆಸರನ್ನ ಡಿಲೀಟ್ ಮಾಡಿ ಅಂತ ಅರ್ಜಿ ಹಾಕಿದವ್ರು ಯಾರು ಅನ್ನೋ ಪ್ರಶ್ನೆ ಕಾಡೋಕೆ ಶುರುವಾಗುತ್ತೆ. ಆಮೇಲೆ ಹುಡುಕಾಡಿ ತಡ್ಕಾಡಿ ನೋಡಿದಾಗ ಅದೇ ಊರಿನಲ್ಲಿ ಒಂದು ಮೆಡಿಕಲ್ ಶಾಪ್ ಇಟ್ಕೊಂಡಿರುವಂತಹ ಅರವತ್ತೇಳು ವರ್ಷದ ಸೂರ್ಯಕಾಂತ್ ಗೋವಿನ್ ಅನ್ನೋರು ಶ್ರೀಶೈಲ್ ಅವರ ಹೆಸರನ್ನ ವೋಟರ್ ಲಿಸ್ಟ್ನಿಂದ ಡಿಲೀಟ್ ಮಾಡಿಸೋಕೆ ಅರ್ಜಿ ಹಾಕಿರೋದು ಪತ್ತೆಯಾಗುತ್ತೆ. ಬರೀ ಶ್ರೀಶೈಲ್ ಮಾತ್ರ ಅಲ್ಲ, ಅದೇ ಊರಿನ ಕಾಶಿಮಲಿ ಮತ್ತೆ ಇನ್ನೂ ಏಳು ಜನರ ಹೆಸರನ್ನ ಡಿಲೀಟ್ ಮಾಡಿಸೋಕೆ ಸೂರ್ಯಕಾಂತ್ ಅವರು ಅರ್ಜಿ ಹಾಕಿದ್ದಾರೆ ಅನ್ನೋ ವಿಚಾರ ಗೊತ್ತಾಗುತ್ತೆ. ಅಲ್ರಿ, ನಾವು ನೋಡಿದ್ರೆ ಊರು ಬಿಟ್ಟು ಎಲ್ಗೂ ಹೋಗ್ತಾ ಇಲ್ಲ, ನೀವು ನೋಡಿದ್ರೆ ನಾವು ಊರು ಬಿಟ್ಟು ಬೇರೆ ಕಡೆ ಶಿಫ್ಟ್ ಆಗ್ತಿದ್ದೀವಿ ಅಂತ ಸುಳ್ಳು ಹೇಳಿ ನಮ್ಮ ಹೆಸರನ್ನ ವೋಟರ್ ಲಿಸ್ಟ್ನಿಂದ ಡಿಲೀಟ್ ಮಾಡಿಸೋಕೆ election ಕಮಿಷನ್ಗೆ ಅರ್ಜಿ ಹಾಕಿದಿರಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಇವ್ರ ಮಾತುಗಳನ್ನ ಕೇಳಿ ಸ್ವತಃ ಮೆಡಿಕಲ್ ಶಾಪ್ ಓನರ್ ಸೂರ್ಯಕಾಂತ್ ಅವರು ಕೂಡ ಬೆಚ್ಚಿ ಬೀಳ್ತಾರೆ.
ನಾನು ಯಾಕೆ ನಿಮ್ಮ ಹೆಸರನ್ನ ವೋಟರ್ ಲಿಸ್ಟ್ನಿಂದ ಡಿಲೀಟ್ ಮಾಡಿಸ್ಲಿ, ನಾನು ಈ ಕೆಲಸ ಮಾಡಿಲ್ಲ ಅಂತ ಅವರು ಇರೋ ಸತ್ಯನ ಹೇಳ್ತಾರೆ. ಅಲ್ಲಿ ನೋಡಿದ್ರೆ ಅರ್ಜಿ ಹಾಕಿದ್ದು ಸೂರ್ಯಕಾಂತ್ ಅವರೇ ಅಂತ ತೋರಿಸ್ತಾ ಇದೆ. ಅವರ ವೋಟರ್ I D ಕಾರ್ಡಿನ ನಂಬರು, ಅಂದರೆ ಎಪಿಕ್ ನಂಬರು, ಅವರದ್ದೇ ಫೋಟೋನು ಕೂಡ ಕಾಣಿಸ್ತಾ ಇದೆ. ಅದೇ I D ಪಾಸ್ವರ್ಡನ್ನು ಬಳಸ್ಕೊಂಡು ಅರ್ಜಿ ಹಾಕಿದ್ದಾರೆ ಅಂತಾನು ತೋರಿಸ್ತಾ ಇದೆ. ಆದರೆ ಇಲ್ಲಿ ನೋಡಿದ್ರೆ ಸೂರ್ಯಕಾಂತ್ ಅವರು ನಾನು ಅರ್ಜಿನೇ ಹಾಕಿಲ್ಲ ಅಂತಿದ್ದಾರೆ. ಈಗೇನು ಮಾಡೋದು ಅಂತ ಹೇಳಿ ಎಲ್ಲರೂ ಯೋಚನೆ ಮಾಡಬೇಕಾದ್ರೆ ಒಂದು ಸುಳಿವು ಸಿಗುತ್ತೆ. ಅದೇನಪ್ಪ ಅಂದರೆ, ಅರ್ಜಿ ಹಾಕೋಕ್ಕೆ ಬಳಸಲಾಗಿರುವಂತಹ voter I D card number, photo Suryakant ಅವರದ್ದೇ ಆದರೂ ಕೂಡ ಬಳಕೆಯಾಗಿರುವಂತಹ ಫೋನ್ ನಂಬರ್ ಮಾತ್ರ ಅವರದ್ದಾಗಿರಲ್ಲ. ಅವರ ಹೆಸರಲ್ಲಿ ಸಲ್ಲಿಸಲಾಗಿರುವಂತಹ ಒಂಬತ್ತು ಅರ್ಜಿಗಳ ಪೈಕಿ ಪ್ರತಿಯೊಂದು ಅರ್ಜಿಗಳಲ್ಲೂ ಬೇರೆ ಬೇರೆ ಫೋನ್ ನಂಬರ್ಗಳನ್ನು ಬಳಸಲಾಗಿರುತ್ತೆ. ಇದನ್ನು ನೋಡಿದಾಗ ಇಲ್ಲೇನೋ ಅಕ್ರಮ ನಡೆದಿದೆ ಅನ್ನೋದು ಎಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗುತ್ತೆ. ಹೀಗೆ ಇಡೀ ಕ್ಷೇತ್ರದಲ್ಲಿ ವಿಚಾರಣೆ ನಡೆಸ್ತಾ ಹೋದಾಗ ಫಾರ್ಮ್ ನಂಬರ್ ಸೆವೆನ್ ಅನ್ನು ಬಳಸಿ ಆಳಂದ ಕ್ಷೇತ್ರಕ್ಕೆ ಸೇರಿದ ಬೇರೆ ಬೇರೆ ಬೂತ್ಗಳ ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮತದಾರರ ಹೆಸರುಗಳನ್ನು ವೋಟರ್ ಲಿಸ್ಟ್ನಿಂದ ತೆಗೆದು ಹಾಕೋಕೆ, ಅಂದರೆ ಡಿಲೀಟ್ ಮಾಡಿಸೋಕೆ ಪ್ರಯತ್ನಗಳು ನಡೆದಿದ್ದಾವೆ ಅನ್ನುವಂತಹ ಆಘಾತಕಾರಿ ಅಂಶ ಹೊರಬೀಳುತ್ತೆ. ತಮಗೆ ಗೊತ್ತಿಲ್ಲದೆ ತಮ್ಮ ಹೆಸರುಗಳನ್ನು ವೋಟರ್ ಲಿಸ್ಟ್ನಿಂದ ಡಿಲೀಟ್ ಮಾಡಿಸುವಂತಹ ಅಕ್ರಮ ಪ್ರಯತ್ನಗಳು ನಡೀತಿದ್ದಾವೆ ಅನ್ನೋದು ಕ್ಷೇತ್ರದ ಜನಗಳ ಗಮನಕ್ಕೂ ಬರುತ್ತೆ. ಜನರೆಲ್ಲ ಸೇರಿ ಈ ವಿಚಾರವನ್ನು ಆಳಂದ ಕ್ಷೇತ್ರದ Congress ಅಭ್ಯರ್ಥಿಯಾಗಿದ್ದಂತಹ BR Patil ಅವರು ತಿಳಿಸ್ತಾರೆ. ಇವತ್ತು ಆ ಕ್ಷೇತ್ರದ ಶಾಸಕರು ಕೂಡ ಅವರೇ ಆಗಿದ್ದಾರೆ. BR Patil ಅವರು ಕೂಡಲೇ ಎಚ್ಚೆತ್ತುಕೊಂಡು ತಮ್ಮ ಕ್ಷೇತ್ರದ ಚುನಾವಣಾ ಅಧಿಕಾರಿಗೆ ದೂರನ್ನು ನೀಡ್ತಾರೆ. ವೋಟರ್ ಲಿಸ್ಟ್ನಲ್ಲಿದ್ದಂತಹ ಮತದಾರರ ಹೆಸರುಗಳನ್ನು ಅಕ್ರಮವಾಗಿ ಡಿಲೀಟ್ ಮಾಡಿಸಲಾಗ್ತಾ ಇದೆ, ಈ ಕೆಲಸ ವ್ಯವಸ್ಥಿತವಾಗಿ ನಡೀತಾ ಇದೆ, ಇದರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಮನವಿಯನ್ನ ಮಾಡ್ತಾರೆ. ಮತದಾರರಿಗೆ ಗೊತ್ತಿಲ್ಲದೆ, ಅವರ ಒಪ್ಪಿಗೆ ಇಲ್ಲದೆ ಅವರ ಹೆಸರುಗಳನ್ನು ವೋಟರ್ ಲಿಸ್ಟ್ನಿಂದ ಡಿಲೀಟ್ ಮಾಡೋಕೆ ಹೇಗೆ ಸಾಧ್ಯ ಅನ್ನೋ ಅನುಮಾನ ನಿಮ್ಮನ್ನು ಕೂಡ ಕಾಡ್ತಾ ಇರ್ಬೋದಲ್ವಾ? ಎಸ್, ಆಳಂದ ಕ್ಷೇತ್ರದ ಜನರಿಗೂ ಈ ಪ್ರಶ್ನೆ ಕಾಡ್ತಾ ಇತ್ತು. ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಹುಡುಕ್ತಾ ಹೋದಾಗಲೇ ಈ ವೋಟರ್ ಲಿಸ್ಟ್ ಡಿಲೀಷನ್ ಹಗರಣದ ಆಳ ಅಗಲ ಬೆಳಕಿಗೆ ಬಂದಿದೆ. Rahul gandhi ಹೇಳಿದ ಹಾಗೆ ಸಾಫ್ಟ್ವೇರ್ ಅನ್ನ ಬಳಸಿ ವೋಟರ್ ಲಿಸ್ಟ್ನಿಂದ ಮತದಾರರ ಹೆಸರನ್ನ ಡಿಲೀಟ್ ಮಾಡಿಸೋಕೆ ವ್ಯವಸ್ಥಿತ ಪ್ರಯತ್ನಗಳು ನಡೆದಿದ್ದಾವೆ. ಒಂದೇ ಕ್ಷೇತ್ರದ ಮತದಾರರ ಹೆಸರು, voter I D card number, photo ಬಳಸಿ ಅದೇ ಕ್ಷೇತ್ರದ ಉಳಿದ ಮತದಾರರ ಹೆಸರನ್ನ ಡಿಲೀಟ್ ಮಾಡಿಸೋಕೆ ನಕಲಿ ಅರ್ಜಿಗಳನ್ನು ಹಾಕಲಾಗಿದೆ. ಒ ಟಿ ಪಿಗಾಗಿ ಬೇರೆ ಬೇರೆ ರಾಜ್ಯಗಳ ಮೊಬೈಲ್ ನಂಬರ್ಗಳನ್ನು ಬಳಸಿ ಆಳಂದ ಕ್ಷೇತ್ರದ ಮತದಾರರ ಹೆಸರಿನಲ್ಲಿ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಇದೆಲ್ಲವೂ ತುಂಬ ವ್ಯವಸ್ಥಿತವಾಗಿ ನಡೆದಿದೆ. ಯಾಕಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿ ವೋಟರ್ ಲಿಸ್ಟ್ನಿಂದ ತನ್ನ ಹೆಸರನ್ನು ಡಿಲೀಟ್ ಮಾಡಿಸೋಕೆ ಅಂತ ಅರ್ಜಿ ಫಿಲ್ ಮಾಡೋಕೆ ಹೋದರೆ ಆತನಿಗೆ ಗಂಟೆಗಟ್ಟಲೆ ಸಮಯ ಬೇಕಾಗುತ್ತೆ. ಈ ವಿಚಾರವನ್ನು Rahul gandhi ಕೂಡ ಒತ್ತಿ ಹೇಳಿದ್ದಾರೆ. ಆದರೆ ಆನ್ಲೈನ್ನಲ್ಲಿ ಈ ನಕಲಿ ಅರ್ಜಿಗಳನ್ನು ಕೇವಲ ಹದಿನಾಲ್ಕು ಹದಿನೈದು ಸೆಕೆಂಡ್ಗಳಲ್ಲಿ ಭರ್ತಿ ಮಾಡಿ ಸಲ್ಲಿಸಲಾಗಿದೆ. ಇದಕ್ಕಾಗಿ ಡೆಡಿಕೇಟೆಡ್ ಸಾಫ್ಟ್ವೇರನ್ನು ಬಳಸಲಾಗಿದೆ. ಈ ಅಕ್ರಮ ಜಾಲ ಒಂದು ಕಾಲ್ ಸೆಂಟರ್ ಮಾದರಿಯಲ್ಲಿ ಕೆಲಸ ಮಾಡ್ತಾ ಇದೆ. ಕೇವಲ ಕರ್ನಾಟಕದಲ್ಲಿ ಮಾತ್ರವಲ್ಲ, ಮಹಾರಾಷ್ಟ್ರ, ಹರಿಯಾಣ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಚುನಾವಣಾ ಅಕ್ರಮ ಸದ್ದಿಲ್ಲದೆ ಜಾರಿಯಲ್ಲಿದೆ. ಅದರಲ್ಲೂ ಈ ಅಕ್ರಮ ಜಾಲ Congress ಅಥವಾ ವಿಪಕ್ಷಗಳ ವೋಟರ್ಗಳನ್ನು ಮಾತ್ರ ಗುರಿಯಾಗಿಸಿ ನಕಲಿ ಡಿಲೀಷನ್ ಮತ್ತೆ ಎಡಿಷನ್ ಮಾಡಿಸ್ತಾ ಇದೆ ಅಂತ ಹೇಳಿ Rahul gandhi ದಾಖಲೆಗಳ ಸಹಿತ ಹೇಳ್ತಾ ಇದ್ದಾರೆ. ಹೀಗೆ ಚುನಾವಣಾ ಅಕ್ರಮ ನಡೀತಿದೆ ಅನ್ನೋದೇನೋ ಸರಿ, ಅದಕ್ಕೆ ಪೂರಕವಾದ ದಾಖಲೆಗಳು ಕೂಡ ಕಣ್ಣು ಮುಂದಿದ್ದಾವೆ. ಆದರೆ ಈ ಅಕ್ರಮದಲ್ಲಿ ಮುಖ್ಯ ಚುನಾವಣಾ ಆಯುಕ್ತ Gyanesh kumar ಶಾಮೀಲಾಗಿದ್ದಾರೆ ಅಂತ Rahul gandhi ಆರೋಪಿಸ್ತಾ ಇರೋದು ಯಾಕೆ? ಆಗ್ಲೇ ಹೇಳಿದ ಹಾಗೆ ಆಳಂದ ಕ್ಷೇತ್ರದಲ್ಲಿ ವೋಟರ್ ಡಿಲೀಷನ್ಗೆ ನಕಲಿ ಅರ್ಜಿಗಳು ಸಲ್ಲಿಕೆಯಾಗಿರೋ ಬಗ್ಗೆ Congress ಅಭ್ಯರ್ಥಿ BR Patil ಅವರು ಚುನಾವಣಾ ಆಯೋಗಕ್ಕೆ ದೂರನ್ನು ಸಲ್ಲಿಸ್ತಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಿಟರ್ನಿಂಗ್ ಆಫೀಸರ್ ಆಗಿದ್ದಂತಹ ಆಗಿನ kalaburagi ಯ ಅಸಿಸ್ಟೆಂಟ್ ಕಮಿಷನರ್ ಕೂಡ Police ಠಾಣೆಯಲ್ಲಿ ದೂರನ್ನು ದಾಖಲಿಸ್ತಾರೆ. ಕೊನೆಗೆ ಈ ಪ್ರಕರಣದ ತನಿಖೆ CIDಯ ಹೆಗಲೇರುತ್ತೆ. ಎರಡ್ ಸಾವಿರದ ಇಪ್ಪತ್ತ್ಮೂರರ ಫೆಬ್ರವರಿಯಲ್ಲಿ ತನಿಖೆಯನ್ನು ಶುರುವಿಟ್ಕೊಳ್ಳುವಂತಹ CID ಪೊಲೀಸರು ಈ ಅಕ್ರಮ ಜಾಲದ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕೋಕೆ ಪ್ರಾರಂಭಿಸ್ತಾರೆ. ಈ ಅಕ್ರಮ ಜಾಲ ಏನಿದೆ ಅದು ಮತದಾರರ ಹೆಸರು ಮತ್ತು ವಿವರಗಳನ್ನು ಬಳಸಿಕೊಂಡು ಚುನಾವಣಾ ಆಯೋಗದ ವೆಬ್ಸೈಟ್ಗೆ ಲಾಗಿನ್ ಆಗಿ ಅವರ ಹೆಸರಿನಲ್ಲಿ ನಕಲಿ ಅರ್ಜಿಗಳನ್ನು ಸಲ್ಲಿಸಿರೋದ್ರಿಂದ ಆಯೋಗದ ವೆಬ್ಸೈಟ್ನಲ್ಲಿ ಅಥವಾ ಸರ್ವರ್ನಲ್ಲಿ ಈ ಅಕ್ರಮ ಜಾಲ ಎಲ್ಲಿಂದ ಆಪರೇಟ್ ಮಾಡ್ತಾ ಇದೆ, ನಕಲಿ ಅರ್ಜಿಗಳನ್ನು ಎಲ್ಲಿಂದ ಅಪ್ಲೋಡ್ ಮಾಡಲಾಗ್ತಾ ಇದೆ ಅನ್ನೋದನ್ನು ತಿಳಿದುಕೊಳ್ಳೋಕೆ ಡೆಸ್ಟಿನೇಷನ್ I P address ಬಗ್ಗೆ ಮಾಹಿತಿ ನೀಡಿ, ಜೊತೆಗೆ ಯಾವ ಡಿವೈಸ್ಗಳನ್ನು ಬಳಸಿ ಎಲ್ಲಿಂದ ಈ ಅರ್ಜಿಗಳನ್ನು ಸಲ್ಲಿಸಲಾಗ್ತಿದೆ ಅನ್ನೋದ್ರ ಬಗ್ಗೆ ಮತ್ತು ಈ ನಕಲಿ ಅರ್ಜಿಗಳ ಒ ಟಿ ಪಿ ಯಾರ ಮೊಬೈಲ್ಗಳಿಗೆ ಹೋಗ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆನೂ ಮಾಹಿತಿ ನೀಡಿ ಅಂತ ಹೇಳಿ ಕರ್ನಾಟಕದ CID ಪೊಲೀಸರು ಎರಡು ಸಾವಿರದ ಇಪ್ಪತ್ತ್ಮೂರರ ಮಾರ್ಚ್ನಲ್ಲಿ ರಾಜ್ಯ ಚುನಾವಣಾ ಆಯೋಗಕ್ಕೆ ಪತ್ರ ಬರೀತಾರೆ. ಆದರೆ ಚುನಾವಣಾ ಆಯೋಗ ಮಾತ್ರ ಯಾವುದೇ ಮಾಹಿತಿಯನ್ನು ಒದಗಿಸೋದಿಲ್ಲ. ಅದಾದ ಐದು ತಿಂಗಳು ಬಿಟ್ಕೊಂಡು ಚುನಾವಣಾ ಆಯೋಗ CID ಪೊಲೀಸರಿಗೆ ರಿಪ್ಲೈಯನ್ನು ಕೊಡುತ್ತೆ. ಆದರೆ ತನಿಖೆಗೆ ಹೆಲ್ಪ್ ಆಗೋ ರೀತಿಯ ಯಾವುದೇ ಮಾಹಿತಿಯನ್ನು ಹಂಚಿಕೊಳ್ಳೋದಿಲ್ಲ. ಅದು I P address ಆಗಿರ್ಬೋದು, ಡಿವೈಸ್ ಡೆಸ್ಟಿನೇಷನ್ ಪೋರ್ಟ್ಗಳ ಮಾಹಿತಿ ಆಗಿರಬಹುದು, ಒ ಟಿ ಪಿ ಟ್ರೇಲ್ಸ್ ಆಗಿರ್ಬೋದು, ಇದ್ಯಾವುದರ ಬಗ್ಗೆನೂ ಚುನಾವಣಾ ಆಯೋಗ ಮಾಹಿತಿಯನ್ನು ಕೊಡೋದೇ ಇಲ್ಲ. ಹಾಗಂತ CID ಅಧಿಕಾರಿಗಳೇನು ಸುಮ್ಮನೆ ಕೂರೋದಿಲ್ಲ. ಬದಲಿಗೆ ಮಾಹಿತಿ ಕೊಡಿ ಅಂತ ಹೇಳಿ ಮೇಲಿಂದ ಮೇಲೆ ಚುನಾವಣಾ ಆಯೋಗಕ್ಕೆ ಪತ್ರ ಬರೀತಾನೆ ಹೋಗ್ತಾರೆ. ಹೀಗೆ ಚುನಾವಣಾ ಆಯೋಗಕ್ಕೆ ಈವರೆಗೆ CID ಅಧಿಕಾರಿಗಳು ಹದಿನೆಂಟು ಬಾರಿ ಪತ್ರ ಬರೆದು ಸಾಕ್ಷಿ ಮಾಹಿತಿಯನ್ನು ಒದಗಿಸಿ ಅಂತ ಹೇಳಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಆದರೆ ಚುನಾವಣಾ ಆಯೋಗ ಮಾತ್ರ ಮಾಹಿತಿಯನ್ನು ನೀಡ್ತಾ ಇಲ್ಲ. CID ಅಧಿಕಾರಿಗಳು ಮೇಲಿಂದ ಮೇಲೆ ಪತ್ರ ಬರೆದ ಬೆನ್ನಲ್ಲೇ ಆಳಂದ ಕ್ಷೇತ್ರದಲ್ಲಿ ಹಿಂಗಾಗ್ಬಿಟ್ಟಿದೆ, CID ಅವರು ಮಾಹಿತಿ ಕೇಳ್ತಿದ್ದಾರೆ, ಏನು ಮಾಡೋದು ಅಂತ ಹೇಳಿ ರಾಜ್ಯ ಚುನಾವಣಾ ಆಯೋಗದ ಮುಖ್ಯಸ್ಥರು ಕೇಂದ್ರ ಚುನಾವಣಾ ಆಯೋಗದ ಮುಖ್ಯಸ್ಥರಿಗೆ ಪತ್ರ ಬರೀತಾರೆ. ಆದರೆ ಕೇಂದ್ರ ಚುನಾವಣಾ ಆಯೋಗದ ಮುಖ್ಯಸ್ಥ Gyanesh kumar ಮಾತ್ರ ಇದ್ಯಾವುದಕ್ಕೂ ಉತ್ತರ ಕೊಡೋದೇ ಇಲ್ಲ. ಇವತ್ತಿಗೂ ಈ ವಿಚಾರದಲ್ಲಿ ಸೈಲೆಂಟ್ ಆಗಿದ್ದಾರೆ. CID ಅಧಿಕಾರಿಗಳು ಹದಿನೆಂಟು ಬಾರಿ ಪತ್ರ ಬರೆದು ಮಾಹಿತಿ ಕೊಡಿ ಅಂತ ಕೇಳಿದ್ರು ತನ್ನ ಬಳಿ ಇರೋ I P address, O T P ವಿವರಗಳ ಮಾಹಿತಿಯನ್ನು ಚುನಾವಣಾ ಆಯೋಗ ಯಾಕೆ CID ಅಧಿಕಾರಿಗಳಿಗೆ ನೀಡ್ತಾ ಇಲ್ಲ ಅನ್ನೋದೇ ಈಗ ಎಲ್ಲರನ್ನ ಕಾಡ್ತಾ ಇರುವಂತಹ ಪ್ರಶ್ನೆ. CID ಅಧಿಕಾರಿಗಳು ಕೇಳ್ತಾ ಇರುವಂತಹ ಮಾಹಿತಿಯನ್ನು ಕೊಟ್ಟರೆ ಅಕ್ರಮವನ್ನು ನಡೆಸ್ತಾ ಇರುವಂತಹ ಜಾಲ ಪತ್ತೆ ಆಗುತ್ತೆ ಅನ್ನೋ ಕಾರಣಕ್ಕೆ ಚುನಾವಣಾ ಆಯೋಗ CIDಗೆ ಈ ಮಾಹಿತಿಯನ್ನು ನೀಡ್ತಾ ಇಲ್ವಾ?
ನಕಲಿ ಅರ್ಜಿ ಹಾಕಿ ಅಸಲಿ ಮತದಾರರ ಹೆಸರನ್ನ ಡಿಲೀಟ್ ಮಾಡಿಸ್ತಾ ಇರುವಂತಹ ಈ ಅಕ್ರಮ ಜಾಲವನ್ನ ಚುನಾವಣಾ ಆಯೋಗವೇ ರಕ್ಷಿಸ್ತಾ ಇದೆಯಾ ಅನ್ನೋ ವಾದ ಕೂಡ ಸಹಜವಾಗಿಯೇ ಹುಟ್ಕೊಳ್ಳುತ್ತೆ. Rahul gandhi ಈ ಗಂಭೀರ ವಿಚಾರವನ್ನ ದೇಶದ ಜನರ ಮುಂದಿಟ್ಟು ಒಂದು ವಾರದ ಒಳಗಾಗಿ CIDಗೆ ಮಾಹಿತಿಗಳನ್ನ ನೀಡಿ ಅಂತ ಹೇಳಿ ಒತ್ತಾಯಿಸಿದ್ದಾರೆ. ಇದಾದ ಬೆನ್ನಲ್ಲೇ ಚುನಾವಣಾ ಆಯೋಗ ಫ್ಯಾಕ್ಟ್ ಚೆಕ್ ಹೆಸರಿನಲ್ಲಿ ಪ್ರತಿಕ್ರಿಯಿಸುವಂತಹ ಭರದಲ್ಲಿ ಆಳಂದ ಕ್ಷೇತ್ರದಲ್ಲಿ ವೋಟರ್ ಲಿಸ್ಟ್ನಿಂದ ಮತದಾರರ ಹೆಸರನ್ನ ಡಿಲೀಟ್ ಮಾಡೋಕೆ ಅಕ್ರಮ ಪ್ರಯತ್ನಗಳು ನಡೆದಿದ್ದು ಸತ್ಯ ಅನ್ನೋದನ್ನು ಒಪ್ಕೊಂಡಿದೆ. CIDಗೆ ಮಾಹಿತಿಯನ್ನು ಒದಗಿಸಿದ್ದೀವಿ ಅಂತ ಹೇಳಿ ಹಾರಿಕೆಯ ಉತ್ತರವನ್ನು ನೀಡ್ತಾ ಇರೋದನ್ನ ಬಿಟ್ಟರೆ ಎಲ್ಲೂ ಕೂಡ Rahul gandhi ಕೇಳ್ತಾ ಇರುವಂತಹ I P address ಆಗಿರ್ಬೋದು, ಡಿವೈಸ್ ಡೆಸ್ಟಿನೇಷನ್ ಪೋರ್ಟ್ ಬಗ್ಗೆ ಆಗಿರ್ಬೋದು, ಒ ಟಿ ಪಿ ಡೀಟೇಲ್ಸ್ ಬಗ್ಗೆ ಮಾಹಿತಿ ನೀಡಿದ್ದೇವೆ ಅಂತ ಎಲ್ಲೂ ಕೂಡ ಹೇಳ್ತಾ ಇಲ್ಲ. ಈ ಮಾಹಿತಿಗಳನ್ನು ಕೊಡೋಕೆ ಚುನಾವಣಾ ಆಯೋಗ ಯಾಕೆ ಹಿಂಜರಿತಾ ಇದೆ, ಯಾರನ್ನ ಬಚಾವ್ ಮಾಡೋಕೆ ಪ್ರಯತ್ನಿಸ್ತಾ ಇದೆ ಅನ್ನೋ ಗುಮಾನಿ ಜನರಲ್ಲಿ ಮನೆ ಮಾಡಿದೆ. ಆದರೆ ಸಾಂವಿಧಾನಿಕ ಸಂಸ್ಥೆಯಾಗಿರುವ ಚುನಾವಣಾ ಆಯೋಗ ಜನರ ಈ ಪ್ರಶ್ನೆಗಳಿಗೆ ಸೂಕ್ತ ಉತ್ತರಗಳನ್ನು ನೀಡಿ ತನ್ನ ಸ್ವಾಯತ್ತತೆಯನ್ನು ಉಳಿಸ್ಕೊಳ್ಳಲಿ ಅನ್ನೋದು ನಮ್ಮ ಆಶಯ.